ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆರನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ ಮೂರು, ನಮ್ಮ ಹೆಮ್ಮೆಯ ರಾಜ್ಯ ಕರ್ನಾಟಕ, ಅದರೊಳಗಡೆ ಕೊನೆಯ ವಿಭಾಗ ಬೆಳಗಾವಿ ವಿಭಾಗ. ಈ ಬೆಳಗಾವಿ ವಿಭಾಗದ ಅಭ್ಯಾಸ ಪ್ರಶ್ನೆಗಳನ್ನ ಇಲ್ಲಿ ಡಿಸ್ಕಸ್ ಮಾಡ್ತಾ ಇರ್ತೀನಿ. ಈಗಾಗಲೇ ಹಿಂದಿನ ಎಲ್ಲ ಅಭ್ಯಾಸಗಳು ಮತ್ತು ಎಲ್ಲ ಪಾಠದ ಪ್ರಶ್ನೋತ್ತರಗಳು ಈ ಚಾನಲ್ನಲ್ಲಿ ನಿಮಗೆ ಸಿಗ್ತವೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೇಲಿಸ್ಟ್ನಲ್ಲಿ ನಿಮ್ಗೆ ಸರಿಯಾಗಿ ಎಲ್ಲ ಪಾಠಗಳು ಸಿಗ್ತವೆ. ಪಾಠದ ಹೆಸರು ಹಾಕಿದ್ದೀನಿ, ನೀವು ನೋಡ್ಕೊಂಡು ನಿಮ್ಮ ಅಭ್ಯಾಸ ಪ್ರಶ್ನೆಗಳನ್ನು ಬಿಡಿಸ್ಕೊಡ್ರಿ. ಬನ್ನಿ, ಪ್ರಶ್ನೆಗಳು ಯಾವ ಥರ ಇದೆ ಅಂತೇಳಿ ನೋಡ್ಕೊತ ಬಂದಾಗ, ಬೆಳಗಾವಿ ವಿಭಾಗದ ಜಿಲ್ಲೆಗಳು ಡ್ಯಾಶ್ ವರ್ಷ ಕರ್ನಾಟಕದಲ್ಲಿ ವಿಲೀನಗೊಂಡವು ಅಂತ ಕ್ವಶನ್ಸ್. ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ವಿಲೀನಗೊಂಡವು. ಬ್ರಿಟಿಷರು ವಿರುದ್ಧ ಹೋರಾಟ ನಡೆಸಿದ ರಾಣಿ ಯಾರು ಅಂತ ಕ್ವಶನ್ಸ್, ರಾಣಿ ಚೆನ್ನಮ್ಮ. ಹಾವೇರಿ, ಗದಗ್ ಮತ್ತು ಬಾಗಲಕೋಟ್ ಹೊಸ ಜಿಲ್ಲೆಗಳು ಡ್ಯಾಶ್ ವರ್ಷ ರಚನೆಗೊಂಡವು ಅಂತ ಕ್ವಶನ್ಸ್ ಇದೆ, ಹತ್ತೊಂಬತ್ತು ನೂರ ತೊಂಬತ್ತ ಏಳು. ಬಾದಾಮಿಯು ಡ್ಯಾಶ್ ಅರಸು ಮನೆತನದ ರಾಜಧಾನಿಯಾಗಿತ್ತು ಅಂತ ಕ್ವಶನ್ಸ್ ಇದೆ, ಚಾಲುಕ್ಯ ಮನೆತನದ ರಾಜಧಾನಿಯಾಗಿತ್ತು. ಇಳಕಲ್ನಲ್ಲಿ ಡ್ಯಾಶ್ ಸಂಪನ್ಮೂಲ ದೊರೆಯುತ್ತದೆ ಅಂತ ಕ್ವಶನ್ಸ್ ಇದೆ, ಗ್ರಾನೈಟ್ ದೊರೆಯುತ್ತದೆ. ಬೆಳಗಾವಿ ವಿಭಾಗದ ಬ್ಯಾಡಗಿಯು ಡ್ಯಾಶ್ ಕೃಷಿ ಉತ್ಪನ್ನಕ್ಕೆ ಹೆಸರುವಾಸಿಯಾಗಿದೆ ಅಂದ್ರೆ ಒಣ ಮೆಣಸಿನಕಾಯಿಗೆ ಹೆಸರುವಾಸಿಯಾಗಿದೆ. ಬೆಳಗಾವಿ ಭಾಗದ ಡ್ಯಾಶ್ ಜಿಲ್ಲೆಯಲ್ಲಿ ತೋಟಗಾರಿಕಾ ವಿಶ್ವವಿದ್ಯಾಲಯ ಇದೆಯಪ್ಪ ಅಂದ್ರೆ ಬೆಳಗಾವಿ ಭಾಗದಾಗ ಇದು ಬಾಗಲಕೋಟ್. ಕರ್ನಾಟಕ ರಾಜ್ಯದಲ್ಲಿ ಪ್ರಥಮ ಮಹಿಳಾ ವಿಶ್ವವಿದ್ಯಾಲಯನ ಡ್ಯಾಶ್ ರಲ್ಲಿ ಆರಂಭಿಸಲಾಗಿದೆ ಅಂದ್ರೆ ವಿಜಯಪುರದಲ್ಲಿ. ಮುನವಳ್ಳಿ ವಕೀಲರ ನೇತೃತ್ವದಲ್ಲಿ ನಡೆದ ಡ್ಯಾಶ್ ಸಂಸ್ಥಾನ ವಿಮೋಚನಾ ಹೋರಾಟದಲ್ಲಿ ಎಂಟು ಜನರನ್ನ ಗಲ್ಲಿಗೇರಿಸಿದರಪ್ಪ ಅಂದ್ರೆ ರಾಮದುರ್ಗ. ಬೆಳಗಾವಿ ವಿಭಾಗದ ಡ್ಯಾಶ್ ಜಿಲ್ಲೆಯಲ್ಲಿ ಬೀಜೋತ್ಪಾದನಾ ಕೇಂದ್ರಗಳಿವೆ ಅಂತ ಕ್ವಶನ್ಸ್ ಇದೆ, ಹಾವೇರಿ. ಇನ್ನು ಒಂದು ಮಾರ್ಕ್ಸ್ನ ಪ್ರಶ್ನೆಗಳು, ಮಹಾತ್ಮ ಗಾಂಧಿ ಅಧ್ಯಕ್ಷತೆಯಲ್ಲಿ ಕಾಂಗ್ರೆಸ್ ಅಧಿವೇಶನ ಈ ಭಾಗದ ಯಾವ ಜಿಲ್ಲೆಯಲ್ಲಿ ಯಾವ ವರ್ಷ ನಡೆಯಿತು ಅಂತ ಕ್ವಶನ್ಸ್ ಇದೆ. ಒಂದೇ ಒಂದು ಬಾರಿ ಮಹಾತ್ಮ ಗಾಂಧೀಜಿಯವರು ಕಾಂಗ್ರೆಸ್ ಅಧಿವೇಶನ ಅಧ್ಯಕ್ಷರಾಗಿದ್ದರು, ಅದು ನಮ್ಮ ಬೆಳಗಾವಿಯಲ್ಲಿ. ಅದು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಈ ಅಧಿವೇಶನ ನಡೆಯಿತು. ಬೆಳಗಾವಿ ಭಾಗದ ಎರಡು ಪ್ರಮುಖ ನದಿಗಳ ಹೆಸರನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಒಂದು ಕೃಷ್ಣ, ಮಲಪ್ರಭಾ, ಘಟಪ್ರಭಾ, ಭೀಮಾ, ಕಾಳಿ, ತುಂಗಭದ್ರಾ ನದಿಗಳು ಎಲ್ಲ ಬೆಳಗಾವಿ ಭಾಗದ ಪ್ರಮುಖ ನದಿಗಳಾಗಿವೆ. ಈ ಭಾಗದಲ್ಲಿರುವ ಪ್ರಮುಖ ವನ್ಯ ಮೃಗಧಾಮಗಳು ಹೆಸರನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಉತ್ತರ ಕನ್ನಡ ಜಿಲ್ಲೆ ಒಳಗಡೆ ಫೇಮಸ್ ಯಾವ್ದಪ್ಪ ಅಂದ್ರೆ ದಾಂಡೇಲಿ. ಇನ್ನು ಹಾವೇರಿ ಜಿಲ್ಲೆ ಬಂಕಾಪುರ. ನಮ್ಗೆ ರಾಣಿ ಏನಪ್ಪ ಅಂದ್ರೆ ಹಾವೇರಿ ರಾಣಿಬೆನ್ನೂರು ಅಂತ ಇನ್ನೊಂದು ಕಂಡು ಬರ್ತದೆ. ಅಲ್ಲಿ ಈ ಥರ ವನ್ಯ ಮೃಗಧಾಮಗಳು, ಪಕ್ಷಿಧಾಮಗಳು ನಮ್ಗೆ ಇಲ್ಲಿ ಕಂಡು ಬರ್ತವೆ. ನಿತ್ಯ ಹರಿದ್ವರ್ಣ ಕಾಡುಗಳೆಂದರೆ ಯಾವುವು ಅಂತ ಕ್ವಶನ್ಸ್ ಇದೆ. ಉಷ್ಣವಲಯದ ದಟ್ಟವಾದ ಬಹು ಹಂತದ ಕಾಡುಗಳನ್ನು ಮತ್ತು ವರ್ಷ ಪೂರ್ತಿ ಹಸಿರಾಗಿರುವ ಕಾಡುಗಳನ್ನು ನಿತ್ಯ ಹರಿದ್ವರ್ಣ ಕಾಡುಗಳೆಂದು ಕರೆಯುತ್ತಾರೆ.
ಬೆಳಗಾವಿ ಭಾಗದ ಪ್ರಮುಖ ಜಲಪಾತಗಳನ್ನು ಹೆಸರಿಸಿ. ಒಂದು ಗೋಕಾಕ್ ಜಲಪಾತ, ಮಾಗೋಡು ಜಲಪಾತ, ದೇವಮಾಲಾ ಜಲಪಾತ, ಅಪ್ಸರಗೊಂಡ ಜಲಪಾತ. ಬೆಳಗಾವಿ ಭಾಗದ ಯಾವ ಜಿಲ್ಲೆಯಲ್ಲಿ ಕಬ್ಬಿಣದ ಅದಿರು ದೊರೆಯುತ್ತದೆ ಅಂತ ಕ್ವಶನ್ಸ್ ಇದೆ. ಈ ಭಾಗದ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಬ್ಬಿಣದ ಅದಿರು ಏನಾಗ್ತದಪ್ಪ ಅಂದ್ರೆ ದೊರೆಯುತ್ತದೆ. ಬೆಳಗಾವಿ ಭಾಗದ ಜಿಲ್ಲೆಗಳಲ್ಲಿ ಬೆಳೆಯುವ ಪ್ರಮುಖ ಕೃಷಿ ಉತ್ಪನ್ನಗಳು ಯಾವುವು ಅಂತ ಕ್ವಶನ್ಸ್ ಇದೆ. ಆ, ಒಂದು ಭತ್ತ, ಹತ್ತಿ, ಮೆಕ್ಕೆಜೋಳ, ಬೇಳೆಕಾಳು, ಗೋಧಿ, ಶೇಂಗಾ, ಸಜ್ಜೆ, ಮೆಣಸಿನಕಾಯಿ ಮುಖ್ಯ ಇವು ಬೆಳೆಗಳಾಗಿವೆ. ಬೆಳಗಾವಿ ಭಾಗದ ಯಾವ ಜಿಲ್ಲೆಯಲ್ಲಿ ಮೀನುಗಾರಿಕೆ ಜನರ ಪ್ರಮುಖ ಮುಖ್ಯ ಉದ್ಯೋಗವಾಗಿದೆ ಅಂತ ಕ್ವಶನ್ಸ್ ಇದೆ. ಮೀನುಗಾರಿಕೆಗೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿನ ಜಿಲ್ಲೆ ಮುಖ್ಯ ಉದ್ಯೋಗವಾಗಿದೆ. ಉತ್ತರ ಕನ್ನಡ ಜಿಲ್ಲೆ ಪ್ರಮುಖ ಮೀನುಗಾರಿಕೆ ಉದ್ಯೋಗ. ಬೆಳಗಾವಿ ಭಾಗದ ನಾಲ್ವರು ಜ್ಞಾನಪೀಠ ಪ್ರಶಸ್ತಿ ವಿಜೇತ ಸಾಹಿತಿಗಳ ಹೆಸರನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಒಬ್ಬರು Da Ra Bendre, Chandrashekhar Kambara, Vikru Gokak, Girish Karnad. Belagavi ವಿಭಾಗದ ಮೂರು ಪ್ರಸಿದ್ಧ ಸಂಗೀತಗಾರರ ಹೆಸರನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಗಂಗೂಬಾಯಿ ಹಾನಗಲ್, ವೆಂಕಟೇಶ್ ಕುಮಾರು, ಬಸವರಾಜ್ ರಾಜಗುರು, ಏಣಗಿ ಬಾಳಪ್ಪ. ಇವು ಸಾಕಷ್ಟು ಜನ ಇರ್ತಾರೆ, ಅದರ ಪ್ರಮುಖ ಹೆಸರು ಸಂಗೀತಗಾರರ ಹೆಸರು. ಬೆಳಗಾವಿ ಪ್ರದೇಶದ ಎರಡು ಪ್ರಸಿದ್ಧ ನಾಟಕಕಾರ ಹೆಸರನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಅಪ್ಪಾಲಾಲ ಜಮಖಂಡಿ, ಕೌಜಲಗಿ ನಿಂಗಮ್ಮ, ಲೋಕಾಪುರದ ದೇಶಪಾಂಡೆ ಮುಂತಾದವರು. ಬೆಳಗಾವಿ ಭಾಗದ ಯಾವ ಜಿಲ್ಲೆಯಲ್ಲಿ ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯ ಇದೆ ಅಂತ ಕ್ವಶನ್ಸ್ ಇದೆ. ಧಾರವಾಡ ಜಿಲ್ಲೆಯಲ್ಲಿ, ಅದು ಹುಬ್ಬಳ್ಳಿಯಲ್ಲಿ ಕರ್ನಾಟಕ ಕಾನೂನು ವಿಶ್ವವಿದ್ಯಾಲಯ ಕಂಡುಬರ್ತದೆ. ಗ್ರಾಮೀಣ ಪ್ರದೇಶದಲ್ಲಿ ಸರ್ಕಾರ ಸ್ಥಾಪಿಸಿರುವ ಆರೋಗ್ಯ ಕೇಂದ್ರಗಳ ಹೆಸರೇನು ಅಂತ ಕ್ವಶನ್ಸ್ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಆರೋಗ್ಯದ ಉಪಕೇಂದ್ರಗಳು ಅಂತ ಕರೀತವೆ. ಇವು ಶಿಶು ಮರಣ ಪ್ರಮಾಣ ಮತ್ತು ತಾಯಂದಿರ ಮನ ಮರಣ ಪ್ರಮಾಣದ ಅಧಿಕ ಮಟ್ಟದಲ್ಲಿದೆ ಅಂತೇಳಿ ಇವು ವರದಿಗಳನ್ನು ಅವು ನೀಡ್ತಿರ್ತವೆ. ಬೆಳಗಾವಿ ಭಾಗದ ಮೂವರು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರ ಹೆಸರನ್ನು ಬರೆಯಿರಿ ಅಂತ ಕ್ವಶನ್ಸ್ ಇದೆ. ಒಂದು ಮೈಲಾರ ಮಹಾದೇವಪ್ಪ, ಸಿದ್ದಪ್ಪ ಕಂಬಳಿ, ಆಲೂರು ವೆಂಕಟರಾವ್, ಹರ್ಡೇಕರ್ ಮಂಜಪ್ಪ, ಗಂಗಾಧರರಾವ್ ದೇಶಪಾಂಡೆ. ಇಷ್ಟು ಈ ಅಭ್ಯಾಸ ಪ್ರಶ್ನೆಗಳನ್ನು ಕೇಳಿದ್ರು. ಇಲ್ಲಿವರೆಗೆ ಆರನೇ ತರಗತಿಯ ಎಲ್ಲ ಪಾಠಗಳನ್ನು ಕಂಪ್ಲೀಟ್ ಆಗಿ ಅಪ್ಲೋಡ್ ಮಾಡ್ದಂಗಾಯ್ತು. ಎಲ್ಲ ಪಾಠಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗಬೇಕಪ್ಪ ಅಂದ್ರೆ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ ಪಾಠ ಬೇಕೋ ಆ ಪಾಠದ ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಬಿಡಿಸಿದ್ದೀನಿ, ನೋಡ್ಕೊಳ್ರಿ. ಧನ್ಯವಾದಗಳು.